ನಮಸ್ಕಾರ ಬಂಧುಗಳೇ, ನೀನು ನಿನಗೇನು ಅನಿಸಿಕೊಳ್ಳುತ್ತೀಯಾ? ಈ ದೇಹವೇನಾ ನಿನ್ನ ತತ್ವ? ಮನಸ್ಸೇನಾ ನಿನ್ನ ಪರಿಕಲ್ಪನೆ? ಇಲ್ಲವೇ ಇದಕ್ಕಿಂತ ಹೆಚ್ಚು ಒಂದು ಅಜ್ಞಾತ ಶಕ್ತಿ ನಿನ್ನೊಳಗೆ ಮಾತಾಡುತ್ತಿದೆಯೆಂದು ಅನಿಸುತ್ತಿದೆಯಾ? ಈಗ ನಾವು ಕಾಣೋದು ಕೇವಲ ಒಂದು ಲೀಲಾಮಯ ಆಟ. ಈ ಆಟದ ಹಿಂದೆ ಯಾವ ಶಕ್ತಿ ಕೆಲಸ ಮಾಡುತ್ತಿದೆಯೋ ಅದೇ ಪರಮಾತ್ಮ. ಈ ದಿನದ ವಿಷಯ ಆತ್ಮ ಮತ್ತು ಪರಮಾತ್ಮದ ವ್ಯತ್ಯಾಸ. ಆತ್ಮ ಅಂದರೆ ಸ್ವಯಂ ಜ್ಯೋತಿ, ಪ್ರಕಾಶಮಾನವಾದ ಅರಿವಿನ ಮೂಲ. ಶರೀರ, ಮನಸ್ಸು, ಬುದ್ಧಿ ಇವು ಎಲ್ಲವೂ ಬದಲಾಯಿಸುತ್ತವೆ, ಆದರೆ ಆತ್ಮ ಮಾತ್ರ ನಿತ್ಯ, ಶುದ್ಧ, ಬದಲಾಗದ ಶಕ್ತಿ. ಉಪನಿಷತ್ತು ಹೇಳುತ್ತದೆ, ಅಹಂ ಬ್ರಹ್ಮಾಸ್ಮಿ, ಅಂದರೆ ನಾನು ಈ ಶರೀರವಲ್ಲ, ಆತ್ಮಸ್ವರೂಪ. ಬೆಂಕಿಯಿಂದ ಹಾರುವ ಚಿನ್ನಗಳೆಲ್ಲ ವಿಭಿನ್ನವಾದರೂ, ಆದರೆ ಎಲ್ಲವೂ ಒಂದೇ ಅಗ್ನಿಯ ಭಾಗ. ಭಗವದ್ಗೀತೆಯ ಶ್ಲೋಕ, ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಆತ್ಮ ಎಂದರೆ ಒಂದು ಶುದ್ಧ, ನಿರ್ವಿಕಾರ ಸಾಂದ್ರ ಚೈತನ್ಯ. ಆತ್ಮ ಜನಿಸುವುದಿಲ್ಲ, ಸಾಯುವುದಿಲ್ಲ. ಪರಮಾತ್ಮ ಅಂದರೆ ಎಲ್ಲದಲ್ಲೂ ಇರುವ ಜ್ಞಾನದ ಸಮುದ್ರ. ಆತ್ಮ ಇಂದಿವಿಡು ಚೈತನ್ಯವಾದರೆ ಪರಮಾತ್ಮ ಎಲ್ಲದರಲ್ಲಿರುವ ವಿಶ್ವಚೈತನ್ಯ. ಗೀತೆಯಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ. ಅಂದರೆ ಪ್ರತಿಯೊಬ್ಬ ಜೀವಿಯೂ ನನ್ನ ಅಂಶವೇ. ನದಿ ತನ್ನನ್ನು ಪ್ರತ್ಯೇಕವೆಂದು ಭಾವಿಸುತ್ತಿದ್ದಾಗ ಸಮುದ್ರ ಹೇಳಿತು, ನೀನು ನಾನು. ಭಗವದ್ಗೀತೆಯ ಶ್ಲೋಕ, ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಈಶ್ವರ ಎಲ್ಲದರ ಹೃದಯದಲ್ಲಿ. ಮರದ ಪ್ರತಿಯೊಂದು ಎಲೆ ಕೂಡ ಒಂದೇ ಮೂಲದಿಂದ ಬಂದಿದೆ, ಅದೇ ಪರಮಾತ್ಮ. ಒಂದು ದೀಪದ ಜ್ಯೋತಿ ಹಾಗೂ ಸೂರ್ಯನ ಬೆಳಕು, ಮೂಲ ಒಂದೇ, ರೂಪ ಭಿನ್ನ. ಆತ್ಮ ಮತ್ತು ಪರಮಾತ್ಮದ ಸಂಬಂಧ. ಆತ್ಮ ಹಂಸ, ಪರಮಾತ್ಮ ಪರಮಹಂಸ. ಆತ್ಮ ದೀಪದಂತೆ, ಪರಮಾತ್ಮ ಸೂರ್ಯನಂತೆ. ಆತ್ಮ ಅರಿವಿನ ಕಿರಣ, ಪರಮಾತ್ಮ ಸಂಪೂರ್ಣ ಜ್ಯೋತಿ. ಧ್ಯಾನ, ಜಪ, ಧರ್ಮಪಾಲನೆ ಮೂಲಕ ಆತ್ಮವು ಪರಮಾತ್ಮನ ಜ್ಞಾನದಲ್ಲಿ ಲೀನವಾಗಬಹುದು. ನಿಜವಾದ ಆತ್ಮಾನುಭವ ಹೇಗೆ? ಮನಸ್ಸು ಶಾಂತವಾದಾಗ ಆತ್ಮನು ಪ್ರಕಾಶಿಸುತ್ತದೆ. ಆ ಸಂದರ್ಭದಲ್ಲೇ ನಾನು ಎಂಬ ಭಾವವೇ ಮಾಯವಾಗಿ ಅದ್ಭುತ ಶಾಂತಿ ಅನುಭವವಾಗುತ್ತದೆ. ಮಹರ್ಷಿಗಳ ಮಾತು, ಆತ್ಮವಿಚಾರವೇ ಶ್ರೇಷ್ಠ ಧ್ಯಾನ. ಶ್ರೀ ರಮಣಮಹರ್ಷಿ. ದಪ್ಪ ಮಬ್ಬಿನಲ್ಲಿ ಸೂರ್ಯ ಕಾಣದಿದ್ದರೂ ಇರುವಂತೆ ಆತ್ಮ ಸದಾ ಇದೆ.
ನಮ್ಮ ಅಂತಃಕರಣದಲ್ಲಿ ಎಷ್ಟು ಶಾಂತಿ, ಪ್ರೇಮ, ನಿಶ್ಚಲತೆ ಇದೆ ಎಂಬುದೇ ನಿಜವಾದ ಸಂಪತ್ತು. ಆತ್ಮಜ್ಞಾನವೆಂದರೆ ನಾವೇ ಅನಂತದ ರೂಪವೆಂಬ ಅರಿವು. ಈ ಬೆಳಕನ್ನು ಹಂಚೋಣ, ಪ್ರತಿ ಮನಸ್ಸಿಗೂ ಶಾಂತಿಯ ಬೆಳಕು ತಲುಪಲಿ. ಈ ವಿಡಿಯೋ ಹಂಚಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಆತ್ಮಸಾಕ್ಷಾತ್ಕಾರ ಎಂದು ಬರೆಯಿರಿ. ನೀವು ಮಾತ್ರವಲ್ಲ, ನಿಮ್ಮ ಸುತ್ತಲೂ ಎಲ್ಲರಲ್ಲೂ ಪ್ರಕಾಶ ಹರಡುತ್ತೀರಿ. ಓಂ ಶಾಂತಿ ಶಾಂತಿ ಶಾಂತಿ.